ನಮಸ್ಕಾರ, ನಾವೀಗ ಕಿರಿಯಾಡಿಯ ಸದಾಶಿವ ದೇವಸ್ಥಾನದಲ್ಲಿದ್ದೇವೆ. ಪುರಾತನ ಹಿನ್ನೆಲೆ ಇರುವಂತಹ ಅತ್ಯಂತ ಸುಂದರವಾದ ದೇವಸ್ಥಾನ ಇದು. ಇದಕ್ಕೆ ಅತ್ಯಂತ ಪ್ರಾಚೀನ ಹಿನ್ನೆಲೆ ಕೂಡ ಇದೆ. ಅದರ ಜೊತೆಗೆ ಏನಾದ್ರೂ ಕಷ್ಟ ಅಂತ ಬಂದ್ರೆ, ನೋವು ಅಂತ ಬಂದ್ರೆ ಅಂತಹ ಭಕ್ತರ ಕಷ್ಟಗಳನ್ನ ಪರಮಾತ್ಮನಾಗಿರುವಂತಹ ಈಶ್ವರ ದೇವರು ಪರಿಹರಿಸುವಂತ ಕೆಲಸ ಕೂಡ ಇಲ್ಲಿ ಆಗುತ್ತೆ. ನಮ್ ಜೊತೆ ನಾವಿವತ್ತು ಈ ದೇವಸ್ಥಾನದ ಹಿನ್ನೆಲೆ ಇತಿಹಾಸವನ್ನ ತಿಳಿದುಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮ್ ಜೊತೆಗೆ ಈ ಕ್ಷೇತ್ರದ ಅರ್ಚಕರಾಗಿರುವಂತಹ ಕೃಷ್ಣಮೂರ್ತಿ ಹೊಳ್ಳ ಅವರು ನಮ್ಮ ಜೊತೆಗಿದ್ದಾರೆ. ಹಲವಾರು ವರ್ಷಗಳಿಂದ ಸೇವೆಯನ್ನ ಈ ಕ್ಷೇತ್ರದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಯಾವ ಇತಿಹಾಸ ಇದೆ ಈ ಕ್ಷೇತ್ರಕ್ಕೆ, ಏನಿದೆ ಇದರ ಹಿನ್ನೆಲೆ?
ಸದಾಶಿವಾಯ ನಮಃ. ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿದರೆ, ಹಿಂದೆ ತ್ರೇತಾಯುಗದಲ್ಲಿ ರಾಮಾಯಣ ರಾಮಾಯಣ ಸಂದರ್ಭದಲ್ಲಿ ಕರಾಸುರ ಎಂಬಂಥ ರಾಕ್ಷಸ ಮಹಾಶಿವಭಕ್ತನಾಗಿದ್ದ. ಅವನು ಈ ಕ್ಷೇ ಇದನ್ನು ಶಿವನನ್ನು ಪ್ರತಿಷ್ಠೆ ಮಾಡಿದ್ದ ಅಂಥೇಳಿ ಇತಿಹಾಸ ಪುರಾಣಿಕರು ಹೇಳ್ತಾ ಇದ್ರು. ಅದೇ ರೀತಿ ಅಂತ ಈಗಿನ ಶಿವಲಿಂಗ ಕನಿಷ್ಠ ಅಂತ ಹೇಳಿದರೆ ಸಣ್ಣ ಒಂದು ಹದಿನೈದು ಫೀಟಿನ ಅಷ್ಟು ಎತ್ತರ, ಅದೇ ರೀತಿಯಂಥ ಗಜಪೃಷ್ಠಾಕಾರವಾದಂಥ ದೇವಸ್ಥಾನವಾಗಿರ್ತದೆ. ಇದೇ ರೀತಿ ಮುಂದೆ ದ್ವಾಪರಯುಗದಲ್ಲಿ ಭೀಮನು ಈ ಲಿಂಗವನ್ನು ಪುನರ್ ಪ್ರತಿಷ್ಠೆ ಮಾಡಿದ್ದ ಅನ್ನಂಥ ಈ ದೈವಜ್ಞರು ಆವತ್ತು ಇಟ್ಟಂತಹ ಪ್ರಶ್ನಾಚಿಂತನೆಯಲ್ಲಿ ಬಂದಂಥ ವಿಚಾರಗಳು. ಅದೇ ರೀತಿ ಅಂತ ಇದು ಮುಂದೆ ರಾಜವೈಭವದ ದೇವಸ್ಥಾನ ಆಗ್ತದೆ ಅಂತ ಹೇಳಿದರು. ಅದೇ ರೀತಿ ಅಂತ ಈಗ ಸದ್ಯ ಕಲಿಯುಗದಲ್ಲಿ ಬೇಕಾದಷ್ಟು ಪ್ರಸಾದವನ್ನು ದೇವರು ಕೊಡ್ತಾ ಇದ್ದಾರೆ. ಅದೇ ರೀತಿ ಅಂತ ಈಗ ಸದ್ಯ ಸರಣ ಕನಿಷ್ಠ ಅಂತ ಹೇಳಿದರೆ ಒಂದು ಮೂರು ನಾಲ್ಕು ತಲೆಮಾರಿನಿಂದ, ನಾಲ್ಕೈದು ತಲೆಮಾರಿನಿಂದ ಸಂಪಿಗೆತ್ತಾರ ಫ್ಯಾಮಿಲಿಯವರು ಈ ದೇವಸ್ಥಾನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅಂತ ಇದೇ ರೀತಿ ಸರಣ ಕನಿಷ್ಠ ಅಂತ ಹೇಳಿದರು ಸರಣ ಒಂದು ನೂರು ನೂರೈವತ್ತು ವರ್ಷದ ಇತಿಹಾಸದಿಂದ ಕಾರಂತರು, ಅನಂತರಾಮ ಕಾರಂತರು, ಅವರ ತಂದೆ ವೆಂಕಪ್ಪಯ್ಯ ಕಾರಂತರು ಅಂತ ಹೇಳಿ ಪೂಜೆಗೆ ಜನ ಇಲ್ಲದಕ್ಕೆ ಕರ್ಕೊಂಬಂದರು ಕಾರಿಂಜದಿಂದ. ಹಾಗೆ ಅವರು ಒಂದು ಎಪ್ಪತ್ತು ವರ್ಷ ಪೂಜೆ ಮಾಡಿದರು. ಅದೇ ರೀತಿಯಾದಂಥ ಎಪ್ಪತ್ತು ವರ್ಷ ಅವರ ಮಗನಾದಂಥ ಅನಂತರಾಮ ಕಾರಂತರು ಪೂಜೆ ಮಾಡಿದರು. ಅವರು ದೇವಗಂತರಾಗಿದ್ದಾರೆ. ಈಗ ಅವರ ಮಕ್ಕಳ ಪರವಾಗಿ ನಾವು ಇಲ್ಲಿ ಅವರ ಅಳಿಯಂದ್ರಾದಂಥ ನಾವು ನಮ್ಮ ತಮ್ಮಂದರು ಪೂಜೆ ಮಾಡಿದರು. ಅದೇ ರೀತಿ ನಾವು ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಕನಿಷ್ಠ ನಲವತ್ತೈವತ್ತು ವರ್ಷದಿಂದ ನಾವು ಕ್ಷೇತ್ರದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ.
ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ, ಉದ್ಭವ ಲಿಂಗ ಅಲ್ವಾ?
ಸಾವಿರ ವರ್ಷ ಉದ್ಭವಲಿಂಗ.
ಅದು ಯಾವ ರೀತಿ ಇದೆ ಅಂತ
ಉದ್ಭವಲಿಂಗ ಅಂತ ಹೇಳಿದರೆ ಸಾಧಾರಣ ಕನಿಷ್ಠ ಅಂತ ಹೇಳಿದರೆ ಈಗ ನಮಗೆ ಪೀಠದಲ್ಲಿ ಇದು ಮಾಡಿಕೊಂಡು ಬಂದರೆ ನನಗಿಂತಲೂ ಸಾಧಾರಣ ಎತ್ತರವಾದ ಇಷ್ಟ ಎತ್ತರವಾದಂಥ ಲಿಂಗ ಕಾಣ್ತದೆ. ಇದೇ ರೀತಿಯಿಂದ ನಾಲ್ಕನೇ ಮೂರು ಭಾಗ ಕೆಳಗಿರ್ತದೆ.
ಕೆಳಗಿದೆ ಅಂತ.
ಹೌದು, ಅದು ಪೀಠ ನೀಲೇಶ್ವರ ಆಲಂಬಾಡಿ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಬ್ರಹ್ಮಕಲಶ ಆಯಿತು. ಅದರಿಂದ ಮುಂಚಿನ ಬ್ರಹ್ಮಕಲಶ ಆಲಂಬಾಡಿ ಅವರ ದೊಡ್ಡಪ್ಪ ಮಾಧವ ತಂತ್ರಿಗಳು ಇದನ್ನು ಪ್ರಶ್ನೆ ಪ್ರತಿಷ್ಠೆ ಮಾಡಿದರು.
ಅದರಿಂದ ಈಗಿನ ಇದರಲ್ಲಿ ಭಕ್ತರಿಗೆ ಬೇಕಾದಂಥ ವರವನ್ನು ಈ ಒಂದು ಇತಿಹಾಸದಲ್ಲಿ ಒಂದು ಇಷ್ಟು ಒಂದು ಈ ವಿಸ್ತಾರವಾದಂಥ ಪ್ರದೇಶದಲ್ಲಿ ಇಷ್ಟು ದೊಡ್ಡ ಶಿವಲಿಂಗಗಳು ಎಲ್ಲಿಯೂ ನಮಗೆ ಕಂಡ ಹಾಗೆ ಇಲ್ಲ.
ಅದ್ರ ಜೊತೆಗೆ ದೇವಸ್ಥಾನ ಕೂಡ ವಿಭಿನ್ನವಾಗಿದೆ, ಗಜಪೃಷ್ಠ ಆಕಾರದಲ್ಲಿ.
ಸ ಹೌದು, ಗಜಪೃಷ್ಠಕಾರ ಅಂತ ಹೇಳಿದರೆ, ಗಜ ಅಂತ ಹೇಳಿದರೆ ಆನೆ, ಅದೇ ಮುಂಭಾಗನೂ ಆನೆಯ ಮುಖವಾಗಿರುವಂಥದ್ದು, ಹಿಂಭಾಗನೂ ಇದು ಮಾ ಆನೆಯ ಹಿಂಭಾಗಿರುವಂಥದ್ದು.
ಅದು ಯಾವ ರೀತಿ ಅಂತ?
ಅದೇ ರೀತಿಯಾದಂಥ ಆ ಒಂದು ಇದರಲ್ಲಿ ದೇವಸ್ಥಾನ ಬರ್ತದೆ ಅಂತ ಹೇಳ್ತದೆ. ಅಂದರೆ ಕೆಲವು ದೇವಸ್ಥಾನಗಳು ಸಣ್ಣದಾಗಿರ್ತದೆ, ಇದು ಹಾಗಲ್ಲ. ಗಜಪೃಷ್ಠಕಾರ ದೇವಸ್ಥಾನ ಅಂತ ಅಷ್ಟೇ ಒಂದು ಇದಕ್ಕೆ ಇರಬೇಕು ಅಂತ ಶಾಸ್ತ್ರವಾಗಿ ಹೇಳ್ತದೆ.
ಅದು ಏನಾದರೂ ಈ ರೀತಿ ಪ್ರಶ್ನೆ ಚಿಂತನೆಯಲ್ಲಿ ಬಂದಿದೆ ಇದೇ ರೀತಿ?
ಪ್ರಶ್ನಾ ಚಿಂತನೆಯಲ್ಲಿ ಅದೇ ರೀತಿ ಆಗಿರಬೇಕು ಅಂತ ಹೇಳಿ ಪ್ರಶ್ನಾ ಚಿಂತನೆ ಬಂತು.
ಬಂತು.
ಅದರಿಂದ ನಾವು ಅದೇ ರೀತಿಯಾದಂಥ ಇದನ್ನು ಮಾಡಿಕೊಂಡು ಬಂದಿದ್ದೇವೆ. ಅದೇ ರೀತಿಯಾದಂಥ ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಫ್ಯಾಮಿಲಿಯವರೇ ಸ್ವಲ್ಪ ಇದು ಮಾಡಿಕೊಂಡು ಜೀರ್ಣೋದ್ಧಾರ, ಅದೇ ರೀತಿಯಾದಂಥ ಸಂಪಿಗೆತ್ತರ ಫ್ಯಾಮಿಲಿಯವರು ಭಾಳ ಕಷ್ಟ ಇದು ಮಾಡಿಕೊಂಡು ಊರವರ ಸಹಕಾರದಿಂದಾಗಿ ಊರವರು ಪರ ಊರವರು ಬೇಕಾದಷ್ಟು ಜನ ಇಲ್ಲಿ ಮಾಡಿಕೊಂಡು ಇದು ಮಾಡಿಕೊಂಡು ದೇವಸ್ಥಾನವನ್ನು ಸಣ್ಣ ಒಂದು ಒಂದೂವರೆ ಕೋಟಿಯ ಎಸ್ಟಿಮೇಟಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ದೇವಸ್ಥಾನವನ್ನು ಪ್ರತಿಷ್ಠೆ ಮಾಡಿದ್ದು.
ನೀವು ಇದೇ ಅನುವಂಶಿಕ ಆಡಳಿತ ಮುಕ್ತೇಸರರು, ನೀವೊಂದು ಆ ಭಾಗವನ್ನು ತೋರಿಸಿದ್ರಲ್ಲಿ ಶಿವಲಿಂಗ ಇರೋದು, ಕಲ್ಲುಗಳಿರೋದು, ಅದು ಮೊದಲೇ ಇತ್ತು ಅಂತ.
ಹೌದು, ಮೊದಲಿಂದ ಇತ್ತದು.
ಹಾ,
ಹಾಗೆ ಇವರು ಅದರ ಬಗ್ಗೆ ಸ್ವಲ್ಪ ಹೇಳಿಯಾರು ಏನಂದರೆ, ಅದು ಲಿಂಗಗಳುಂಟಲ್ಲ, ಅದು ಅಲ್ಲಿ ಇಟ್ಟದ್ದು
ಹೌದು
ಶಿವಲಿಂಗ ಮತ್ತೆ ಕಲ್ಲುಗಳು
ಶಿವಲಿಂಗ ಎಲ್ಲ ಮಾಡಿಟ್ಟು ಅದು ಹೊರಗೆ ಅರ್ಧ ಮಾಡಿ ಇಟ್ಟು ಹೋದದ್ದು.
ಹೌದು, ಅರ್ಧ ಮಾ ಇದ್ರ ಕೆಲವೆಲ್ಲ ಕಂಬಗಳು ಎಲ್ಲ ಇದು ಮಾಡಿಕೊಂಡು ಕಲ್ಲಿನ ಕಂಬಗಳೆಲ್ಲ ಇದು ಮಾಡಿಕೊಂಡು ಬಂದಂತ ಇತ್ತು. ಅದೇ ರೀತಿಯಾದಂಥ ಕಾಲಕ್ರಮೇಣವಾಗಿ ಅದು ಇದಾಯಿತು. ಅದೇ ರೀತಿ
ಅವರಿಗೆ ಮುಂದುವರಿಸ್ಲಿಕ್ಕೆ ಆಗಲಿಲ್ವಾ?
ಅದು ದ್ವಾಪರ ಕಾಲದಲ್ಲಿ ಆಗಿರುವಂತ.
ಕಂಬ ಎತ್ತಲಿಕ್ಕೆ ಆಗಲಿಲ್ಲ ಅದು.
ಹಾ ಹಾ
ಅದರಿಂದ ಕನಿಷ್ಠ ಅಂತ ಒಂದು ಕಂಬಗಳು ಕನಿಷ್ಠ ಅಂತ ಹೇಳಿದರೆ ಸಣ್ಣ ಒಂದು ಒಂದು ಮುನ್ನೂರು ನಾಲ್ನೂರು ಐನೂರು ಕೆ ಜಿ ಭಾರ ಇರ್ಬೋದು. ಹೌದು, ಈಗಲೂ ಕಾಣ್ತಾ ಇದೆ ನಮ್ಮ ಕೆಲವು ಕಡೆಯಲ್ಲಿ ಇದೆ.
ಹೌದು.
ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂಥ ಇಲ್ಲಿ ಸಣ್ಣ ಇನ್ನೂರು ಕಿಲೋಮೀಟ್ರ್ ಇನ್ನೂರು ಮೀಟ್ರ್ ಹತ್ತಿರದಲ್ಲಿ ನಾಗಯಕ್ಷಿ, ನಾಗಬ್ರಹ್ಮ, ನಾಗಯಕ್ಷ, ಅದೇ ರೀತಿಯಂಥ ವನದುರ್ಗೆ ಸಾನ್ನಿಧ್ಯ ಇದೆ.
ಹ್ಮ್ ಹ್ಮ್.
ಅದೇ ರೀತಿಯ ವನದುರ್ಗೆಯ ಸಾನ್ನಿಧ್ಯ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಖಡ್ಗೇಶ್ವರಿ ದೇವಸ್ಥಾನ ಅಂತೇಳಿ ಮೂಡುಬಿದ್ರೆಯಲ್ಲಿದೆ. ಅದಕ್ಕೆ ಆ ದೇವಿಗೆ ಪೂಜೆ ಮಾಡಿಕೊಂಡು ಬಂದಂದರೆ ಖಡ್ಗೇಶ್ವರಿ ದೇವಿಗೆ ಆ ಮುಗುಳಿ ಕಾಣಬೇಕು ಎಂಬಂಥ ಇತಿಹಾಸವು ಹೇಳಿ ಇದೆ ಅಂತೇಳಿ ಆಚಾರ್ಯರು ದೈವಜ್ಞರು ಹೇಳಿದ್ದಾರೆ.
ಹೌದು. ಅಲ್ಲಿ ಆ ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೂ ಇಲ್ಲಿರುವಂತ ಸಂಬಂಧ ಇದೆ.
ಹೌದು, ಸಂಬಂಧ ಇದೆ. ಅದರಿಂದ ಮುರುಡೀಸ್ ಫ್ಯಾಮಿಲಿಯವರು ಈ ದೇವಸ್ಥಾನದಲ್ಲಿ ಮುಂಚೆ ಅಂತ ಕನಿಷ್ಠ ಒಂದು ಐ ನಾಲ್ನೂರು ಐನೂರು ವರ್ಷದ ಇತಿಹಾಸದಲ್ಲಿ ಪೂಜೆ ಮಾಡ್ತಿದ್ರು ಅಂಥೇಳಿ ಕಂಡು ಬಂತು.
ಹ್ಮ್ ಕಂಡು ಬಂದಿದೆ. ಈ ದೇವಸ್ಥಾನದಲ್ಲಿ ಆ, ದೈವಗಳನ್ನ ಕೂಡ ಆರಾಧನೆ ಮಾಡಲಾಗುತ್ತೆ ಅಲ್ವಾ? ಯಾವ ರೀತಿ ಯಾವ ಎಲ್ಲ ದೈವಗಳಿದೆ ಇಲ್ಲಿ?
ಹೌದು. ಓಂ ಶ್ರೀ ಸದಾಶಿವಾಯ ನಮಃ. ಆತ್ಮೀಯ ಭಗವದ್ಭಕ್ತರೇ, ಪ್ರಥಮವಾಗಿ ನಮ್ಮ you plus ವಾಹಿನಿಯವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ನನ್ನ ಹೆಸರು ಕೊರಗಪ್ಪಗೌಡ ಅಂತ. ನಾನು ಇಲ್ಲಿ ಕೆಲವು ಹಲವಾರು ವರ್ಷಗಳಿಂದ ದೈವದ ಪರಿಚಾರಕನಾಗಿದ್ದೆ ಇದ್ದೆ ಇದ್ದೇನೆ ಈಗಲೂ. ನನ್ನ ಪೂಜ್ಯ ತಂದೆಯವರಾದ ಓಬಯ್ಯಗೌಡರು ಇಲ್ಲಿಯ ದೈವದ ಆರಾಧನೆಯನ್ನು ಮಾಡ್ತಾಯಿದ್ರು. ಈ ಕ್ಷೇ ಕ್ಷೇತ್ರದಲ್ಲಿ ವ್ಯಾಘ್ರಚಾಮುಂಡಿ ಮತ್ತು ಕಲ್ಲೊಟ್ಟಿ ಮತ್ತು ಕಲ್ಕೊಡ ಕಲ್ಲೊಟ್ಟಿ ನಾಲ್ಕು ದೈವಗಳ ಸಾನ್ನಿಧ್ಯ ಇದೆ. ಅದು ನಮ್ಮ ಆ ಕಲ್ಕುಡ ಕಲ್ಲುರ್ಟಿ ದೈವ ಅನ್ನುವಂಥದ್ದು ಸ್ವಲ್ಪ ಅಣತಿ ದೂರದಲ್ಲಿ, ಅಂದರೆ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಆ ರೀ ಅಲ್ಲಿಂದ ನಮ್ಮ ಈ ಸಾನ್ನಿಧ್ಯಕ್ಕೆ ಬಂದು ಭಂಡಾರ ಬಂದು ನಡೆಯುವಂಥ ಕೋಲ ಇಲ್ಲಿ ನಮ್ಮ ಜಾತ್ರಾ ಸಮಯದಲ್ಲಿ ನಡೀತದೆ. ಬಂದವರ ಬಂದಂಥ ಭಕ್ತಾದಿಗಳ ಅವರ ಹರಕೆಗೆ, ಇಚ್ಛೆಗೆ, ಅವರ ಭಕ್ತಿಗೆ ಅನುಸಾರವಾಗಿ ಆ ದೈವಗಳು ಅವರಿಗೆ ಬೆ ಅವರವರ ಮನಸೋಭಿಷ್ಟವನ್ನು ಅನುಗ್ರಹಿಸಿಕೊಡುವಂಥ ಕಲ್ಕುಡ ಕಾರ್ಡಿ ಕಲ್ಲೊಟ್ಟಿಗೂ ಇದೆ. ಹಾಗೆಯೇ ನಮ್ಮ ವ್ಯಾಘ್ರ ಚಾಮುಂಡಿಗೂ ಕಲ್ಲೊಟ್ಟಿಗೆ ಇದೆ ಇಲ್ಲಿ.
ವ್ಯಾಘ್ರ ಚಾಮುಂಡಿ ಅಲ್ಲೊಂದು ಇದೆ, ಅದಕ್ಕೂ ಓಡಲದಲ್ಲಿರುವಂತ
ಊರಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ
ಅದು ಇದು ಸಾನ್ನಿಧ್ಯ ಒಂದಾದರೂ ಮೂಲ ಸಾನ್ನಿಧ್ಯ ಇಲ್ಲಿ ಇದೆ.
ಹ್ಮ್ ಹ್ಮ್
ಅದನ್ನೇ ನಂಬಿ ಆರಾಧಿಸಿಕೊಂಡು ಬರುವಂಥ ಇಲ್ಲಿ ನಾವು ಮಾಡ್ತಾ ಇದ್ದೇವೆ ಅದನ್ನು. ಅದು ಇದೆ, ಇದು ಇದೆ, ಬಟ್ ಒಂದೇ ಮುಖದ ಎರಡು ಕಣ್ಣುಗಳಿದ್ದಾಗೆ ಇರ್ಬೋದು ಹಾಗಂತ ನನ್ನ ಭಾವನೆ.
ಸಂಬಂಧಗಳು ಇದೆ.
ಆದರೂ ನಮ್ಮ ಇದನ್ನು ನಾವಿಲ್ಲಿ ಸಾನ್ನಿಧ್ಯವನ್ನು ಇಲ್ಲಿ ಮಾಡ್ತಾ ಇದ್ದೇವೆ.
ನಮ್ಮ ಕೆಲಸ ಮಾಡಿ.
ಹೌದು. ಅದು ಅಲ್ಲದೆ ಇಲ್ಲಿ ಮಕರ ಸಂಕ್ರಮಣದಿಂದ ಪ್ರಾರಂಭವಾಗಿ ಪರ್ವ ಸೇವೆಗಳು ನಾಡ್ದು ವಿಶ್ವ ಸಂಕ್ರಮಣ ತನಕ ಪರ್ವ ಸೇವೆಗಳು ನಡೀತವೆ.
ಇದರಲ್ಲಿ ಕೊಳವೆ
ತದನಂತರ ಅದು ಹುತ್ತನಾಜವರೆಗೆ ಹಗೆಲು ಸೇವೆಗಳು ನಡೀತವೆ. ಅದು ಅವರವರ ಭಕ್ತರು ಬಂದಾಗ ಬಂದಾಗ ಅವರ ಮನಸೋಭಿಷ್ಟವಾಗಿ ಯಾರೆಲ್ಲ ಹರಕೆ ಹೇಳ್ಕೊಳ್ತಾರೆ, ಯಾರ್ಯಾರ ಮನಸೋಭಿಷ್ಟವನ್ನು ಅವಳು ಅನುಗ್ರಹಿಸಿಕೊಡ್ತಾಳೆ, ಆ ಮುಖಾಂತರವಾಗಿ ನಮ್ಮ ಅಲ್ಲಿ ಹರಕೆ ಬಂದು ಬರ್ತವೆ.
ನಮಸ್ತೆ. ಇಲ್ಲಿ ವಿಶೇಷವಾಗಿ ಮಹಿಳೆಯರು ಋತುಮತಿಯಾದ ಸಮಯದಲ್ಲಿ ಆ ಒಂದು ಹದಿನಾರು ದಿವಸ ಅವರ ಕಾರ್ಯಕ್ರಮ ಆದ ಮೇಲೆ ಇಲ್ಲಿ ಕಲಶಾಭಿಷೇಕ ಮಾಡಿಸ್ತೇವೆ ನಾವು ಮಹಿಳೆಯರಿಗೆ. ಆ ಮಹಿಳೆಯರಿಗೆ ಕಲಶಾಭಿಷೇಕ ಮಾಡಿದ ಮೇಲೆ ನಮಗೆ ಒಂದು ಪುಣ್ಯ ಪ್ರಾಪ್ತಿ, ಅಂದ್ರೆ ನೆಮ್ ನಮಗೆ ಆ ನಂಬಿಕೆ ಇದೆ ಈಶ್ವರನ ಮೇಲೆ. ಮತ್ತು ಪ್ರತಿ ಮನೆಯಲ್ಲೂ ದನ ಕರು ಹಾಕಿದ್ರು ನಾವು ಇಲ್ಲಿಗೆ ಹಾಲು ಮತ್ತು ನೈವೇದ್ಯಕ್ಕೆ ಬೆಳ್ತಿಗೆಯನ್ನ ಸಮರ್ಪಿಸ್ತಿದ್ದೇವೆ. ಪ್ರತಿ ಊರಿನವರು ಯಾವುದೇ ಮನೆಯಲ್ಲಿ ದನ ಕರು ಹಾಕಿದ್ರು ಫಸ್ಟ್ ಪ್ರಥಮವಾಗಿ ನಾವು ಶ್ರೀ ಈಶ್ವರ ದೇವರಿಗೆ ಹಾಲಾಭಿಷೇಕ ಮಾಡ್ತೇವೆ. ಅದೇ ತರ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಇಲ್ಲೊಂದು ಮೈಯಂತಿ ಕಲ್ಲು ಅಂತ ಇದೆ, ಅಲ್ಲಿ ಸ್ವಲ್ಪ ಒಂದು ಇನ್ನೂರು ಇನ್ನೂರೈವತ್ತು ಮೀಟರ್ ದೂರದಲ್ಲಿದೆ. ಅಲ್ಲಿಗೆ ಸಹ ಪ್ರತಿ ಮನೆಯವರು ಆ, ಹಾಲಾಭಿಷೇಕ ಮತ್ತು ಆ, ಹಾಲಲ್ಲೇ ಆ, ಪ- ಹಾಲು ಪಾಯಸ ಮಾಡಿ ಅಲ್ಲಿ ದೇವರಿಗೆ ಅರ್ಪಿಸಿದ ಮೇಲೆ ನಮಗೆ ಆ ದನಗಳು ಹಾಲು ಕರೆಯುವಾಗ ಏನೋ ತೊಳೆಯುವಂಥದ್ದು ಇರ್ಬೋದು, ಏನಾದರೂ ದೇವರಿಗೆ ನಾವು ಎಣಿಸಿಕೊಂಡ್ರೆ ಆ ದ- ನಮಗೆ ಆ ಕಷ್ಟಗಳು ಮಾಯ ಆಗ್ತವೆ. ಅದೇ ತರ ಹೆಚ್ಚಿನವರಿಗೆ ಕೆಡುಗಳು ಬರುವಂಥದ್ದು, ಆಣಿ ಬಂದ್ರೆ ಹಿಂದಿನ ಕಾಲದಿಂದಲೂ ಇಲ್ಲಿ ಕೆರೆ ಇದ್ದ ಸ ಕೆರೆ ಇತ್ತು ಫುಲ್ಲು, ಈಗ ತೋಟ ಇಟ್ಟಿದ್ದಾರೆ. ನಾವು ಏನಾದ್ರೂ ಒಂದು ಕೆಡು ಬಂತರ ಮುಖದಲ್ಲಿ ಒಂದು ಕಲೆ ಬಂದಾಗ ಆ ನಾವು ಕಿರಿಯಾಡಿ ಕೆರೆಗೆ ಆ ಕುಡು ಆ, ಹುರುಳಿ ಬೀಜ ಬಿತ್ತೇವೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸಮಯ ನಂತರ ಅದು ತನ್ನಷ್ಟಕ್ಕೆ ಮಾಯ ಆಗ್ತದೆ. ಆ, ವಿಶೇಷವಾಗಿ ಯಾವುದೇ ಒಂದು ಕೆಲಸದಲ್ಲಿ ನಾವೆಲ್ಲರೂ ಈ ಊರವರು ಈಶ್ವರನ ಎಣಿಸಿಕೊಂಡು ದೇವರನ್ನ ಎಣಿಸ್ಕೊಂಡ್ರೆ ನಮ್ಮ ಹೆಚ್ಚಿನ ಕಷ್ಟಗಳು ಸುಲಭವಾಗಿ ಆ, ಮಾಯವಾಗ್ತವೆ. ನಮ್ಮ ಎಲ್ಲರಿಗೂ ಈಶ್ವರ ದೇವರು ಕಂಡು ಕೈ ಬಿಡುವುದಿಲ್ಲ. ವಿಶೇಷವಾಗಿ ನಮ್ಮ ಮಹಿಳೆಯರು ನಾವು ಶಿವಪಾರ್ವತಿಯಿಂದ ಭಜನಾ ಮಂಡಳಿಯನ್ನು ಸಹ ಮಾಡಿಕೊಂಡಿದ್ದೇವೆ. ಇದಕ್ಕೆ ಇಲ್ಲಿಯ ಶಿವದೇವರ ಒಂದು ಪ್ರೇರಣೆ ಹಾಗೂ ಆಶೀರ್ವಾದ ಆ, ತುಂಬಾ ಖುಷಿ ಆಗ್ತದೆ. ಎಲ್ಲಾ ಮಹಿಳೆಯರು ಎಲ್ಲಾ ಕೆಲಸದಲ್ಲಿಯೂ ಆ, ಸಂಘ ಸಂಸ್ಥೆಯೊಟ್ಟಿಗೆ ಸೇರಿಕೊಂಡು ಮಾಡ್ತಿದ್ದೇವೆ. ತುಂಬಾ ಸಂತೋಷ ಆಗ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.